ನಮಸ್ಕಾರ ಸ್ನೇಹಿತರೆ, ನಾನು ಆಚಾರ್ಯ ಸತ್ಯನಾರಾಯಣ ಶಿವಮೊಗ್ಗ. ಜ್ಯೋತಿಷ್ಯದಲ್ಲಿ ಷೇರು ಮಾರುಕಟ್ಟೆ ಯೋಗಗಳನ್ನು ತಿಳಿದುಕೊಳ್ಳುವ ಮೊದಲು ನಿಮ್ಮ ಬೆಂಬಲ ಮತ್ತು ಸಹಕಾರ ಬಹಳ ಮುಖ್ಯ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಷೇರು ಮಾರುಕಟ್ಟೆಯಲ್ಲಿ ಯಶಸ್ವಿಯಾಗಲು ವೇದಿಕ ಜ್ಯೋತಿಷ್ಯದಲ್ಲಿ ಕೆಲವು ಪ್ರಮುಖ ಅಂಶಗಳನ್ನು ನಾವು ಗಮನಿಸಬೇಕು. ಮೊದಲಿಗೆ ಎರಡನೇ ಮನೆ. ಇದು ಸಂಪತ್ತು, ಸಂಗ್ರಹ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸೂಚಿಸುತ್ತದೆ. ನಿಮ್ಮ ಜಾತಕದಲ್ಲಿ ಎರಡನೇ ಮನೆ ಬಲಿಷ್ಠವಾಗಿದ್ದರೆ ಮಾತ್ರ ಷೇರು ವ್ಯವಹಾರದಲ್ಲಿ ಮುಂದುವರಿದ ಹಣದ ಹರಿವು ಕಾಣಿಸುತ್ತದೆ. ಇಲ್ಲದಿದ್ದರೆ ಬಂದ ಹಣ ಹೋಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಷೇರು ವ್ಯವಹಾರದಲ್ಲಿ ಯಾವಾಗ ಹೂಡಿಕೆ ಮಾಡಬೇಕು, ಯಾವಾಗ ಹಿಂಪಡೆಯಬೇಕು ಎಂಬ ಬುದ್ಧಿವಂತ ನಿರ್ಧಾರಗಳಿಗೆ ಕಾರಣವಾಗುವುದು ಐದನೇ ಮನೆ. ಐದನೇ ಮನೆ ಬಲವಾಗಿದ್ದರೆ ವಿಶ್ಲೇಷಣೆ, ವ್ಯವಹಾರ ಜ್ಞಾನ, ಮಾರುಕಟ್ಟೆಯ ಚಲನೆಗಳನ್ನು ಗ್ರಹಿಸುವ ಸಾಮರ್ಥ್ಯ ಹೆಚ್ಚಾಗಿ ಲಾಭದ ಪ್ರಮಾಣವೂ ಹೆಚ್ಚಾಗುತ್ತದೆ. ಮುಂದೆ ಒಂಬತ್ತನೇ ಮನೆ. ಇದು ಭಾಗ್ಯ, ಪುಣ್ಯ, ಧರ್ಮಕರ್ಮದ ಫಲ ಮತ್ತು ಅದೃಷ್ಟದ ಬಾಗಿಲು. ಒಂಬತ್ತನೇ ಸ್ಥಾನದಲ್ಲಿ ಉತ್ತಮ ಗ್ರಹಸ್ಥಿತಿ ಇದ್ದರೆ ಮಾರುಕಟ್ಟೆಯಲ್ಲಿ ಅಚಾನಕ್ ಲಾಭ, ಅವಕಾಶಗಳು, ಬೆಂಬಲ, ಭಾಗ್ಯೋದಯ ಇತ್ಯಾದಿಗಳು ದೊರೆಯುತ್ತವೆ. ಷೇರು ವ್ಯವಹಾರದಲ್ಲಿ ಅತಿ ಮುಖ್ಯವಾದುದು 11ನೇ ಮನೆ. ಇದು ಲಾಭದ ಸ್ಥಾನ. 11ನೇ ಮನೆ ಬಲಿಷ್ಠವಾಗಿದ್ದರೆ ಹೂಡಿಕೆಗಳಿಂದ ನೇರ ಲಾಭ, ನ ಯೋಗ, ಇಚ್ಛೆಗಳ ಪೂರೈಕೆ ಮತ್ತು ನಿರಂತರ ಆದಾಯದ ಯೋಗ ಬಲವಾಗಿರುತ್ತದೆ. 2, 5, 9, 11ನೇ ಮನೆಗಳು ಬಲವಾಗಿರುವುದರ ಜೊತೆಗೆ ಬುಧ, ಗುರು, ಚಂದ್ರ ಮತ್ತು ಮಂಗಳ ಗ್ರಹಗಳು ಶಕ್ತಿಶಾಲಿಯಾಗಿದ್ದರೆ ಮಾತ್ರ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಸಾಧ್ಯ. ಅದರ ಜೊತೆಗೆ ನಿಮ್ಮ ಜಾತಕದಲ್ಲಿ ಧನಯೋಗ ಅಂದರೆ 2, 5, 9, 11ನೇ ಮನೆಗಳ ಲಾರ್ಡ್ಗಳ ಪರಸ್ಪರ ಉತ್ತಮ ಸಂಬಂಧ ಅಗತ್ಯ. ಬುಧಾದಿತ್ಯ ಯೋಗ ಅಂದರೆ ಸೂರ್ಯ ಮತ್ತು ಬುಧನ ಬಲವಾದ ಸ್ಥಾನವೂ ಮುಖ್ಯ. ಲಕ್ಷ್ಮಿ ಯೋಗ ಅಂದರೆ ಒಂಬತ್ತನೇ ಭವದಲ್ಲಿ ಶುಕ್ರ ಬಲಿಷ್ಠವಾಗಿದ್ದರೆ ಸಂಪತ್ತಿನ ಪ್ರವಾಹ ಸುಲಭವಾಗುತ್ತದೆ. ಜೊತೆಗೆ ಇತರ ರಾಜಯೋಗಗಳು ಇದ್ದರೆ ನಷ್ಟ ತಪ್ಪಿಸಿ ಲಾಭ ಹೆಚ್ಚಿಸಬಹುದು. ಎಲ್ಲಾ ಸಮಯವೂ ಹೂಡಿಕೆಗಳಿಗೆ ಸೂಕ್ತವಲ್ಲ. ಜಾತಕದಲ್ಲಿ ದಶ, ಭುಕ್ತಿ, ಸಾಡೆಸಾತಿ, 4ನೇ, 8ನೇ, 12ನೇ ಮನೆಗಳ ಗ್ರಹಸ್ಥಿತಿಗಳು ದೊಡ್ಡ ಪಾತ್ರ ವಹಿಸುತ್ತವೆ. ಇದರ ಜೊತೆಗೆ ಗೋಚಾರದಲ್ಲಿ ಗುರುವಿನ ಸಂಚಾರ, ಶನಿಯ ಸಂಚಾರ, ಗ್ರಹ ದೃಷ್ಟಿ ಇವನ್ನು ಎಂದಿಗೂ ನಿರ್ಲಕ್ಷಿಸಬಾರದು. ಮುಂದಿನ ಭಾಗದಲ್ಲಿ ಯಾವ ರಾಶಿಯವರಿಗೆ 2026ರಲ್ಲಿ ಯಾವ ಸಮಯದಲ್ಲಿ ಷೇರು ಮಾರುಕಟ್ಟೆಯಿಂದ ಉತ್ತಮ ಲಾಭ ಬರುತ್ತದೆ ಎನ್ನುವುದನ್ನು ವಿವರಿಸುತ್ತೇನೆ. ಇಂತಹ ವೈಜ್ಞಾನಿಕ ಜ್ಯೋತಿಷ್ಯ ಮಾಹಿತಿಯನ್ನು ಪಡೆಯಲು ಸಬ್ಸ್ಕ್ರೈಬ್ ಮಾಡಿ Astro Medical YouTube channel. ನಮಸ್ಕಾರ.